T V twenty four Kannada ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಬೆಳಗಾವಿ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಅರಳಿಕಟ್ಟಿ ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮದಲ್ಲಿ ಭರತೇಶ್ ನರ್ಸಿಂಗ್ ಕಾಲೇಜು ವತಿಯಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗಪ್ಪ ಬಾಗೇವಾಡಿ ಹಾಗೂ ಪಿಡಿಒ ರಣಜಿತ್ ಸಿಂಗ್ ರಜಪೂತ್ ಹಾಗೂ ಸರ್ವ ಸದಸ್ಯರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಸ್ವಚ್ಛತಾ ಶಿಬಿರ ಜರುಗಿದೆ. ಈ ಸಂದರ್ಭದಲ್ಲಿ ಈ ಶಿಬಿರದಲ್ಲಿ ಕಾಲೇಜು ವಿದ್ಯಾರ್ಥಿಗಳು ವಿವಿಧ ವಾರ್ಡ್ನಲ್ಲಿ ಸ್ವಚ್ಛತೆಯನ್ನ ಮಾಡಿ ಕಸವನ್ನ ಸಂಗ್ರಹ ಮಾಡಿ ತ್ಯಾಜ್ಯ ಘಟಕದ ವಾಹನಕ್ಕೆ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜು ಉಪ ಪ್ರಾಂಶುಪಾಲ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಪಿಡಿಒ ಹಾಗೂ ಶೋಭಾ ಹೊಲ್ಮನಿ ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿದರು.
ಏನಿವತ್ತು ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಬೆಳಗಾವಿ ತಾಲೂಕಿನ ಆ, ಬೆಳಗಾವಿ ಗ್ರಾಮೀಣ ಒಂದ್ ರೀತಿ ಕ್ಷೇತ್ರದ ಆ, ಅರಳಿಕಟ್ಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದ್ ರೀತಿ ಭರತೇಶ್ ನರ್ಸಿಂಗ್ ಸ್ಕೂಲ್ ಅಂತಕ್ಕಂಥ ಬರ್ಸ್ ಭರತೇಶ್ ನರ್ಸಿಂಗ್ ಕಾಲೇಜ್ ಇವರ ಒಂದ್ ರೀತಿ ವಿದ್ಯಾರ್ಥಿಗಳ ಸಹಯೋಗದಲ್ಲಿ ಈ ಒಂದು ಆ, ರಾಷ್ಟ್ರೀಯ ಒಂದ್ ರೀತಿ ಸ್ವಚ್ಛತಾ ಶಿಬಿರ ಇದು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಗ್ರಾಮ ಪಂಚಾಯತಿಯ ಒಂದ್ ರೀತಿ ಗ್ರಾಮಾದ್ಯಂತ ಒಂದ್ ರೀತಿ ಸ್ವಚ್ಛತಾ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಈ ಬಗ್ಗೆ ಆ, ಸ್ವತಃ ಅಧ್ಯಕ್ಷರು ಮತ್ತೆ ಪಿ ಡಿ ಒ ಮತ್ತೆ ಅವ್ರಿರ್ತಕ್ಕಂಥ ಸ್ಟಾಫು ಎಲ್ಲ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಏನ್ ಹೇಳ್ತಾರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ.
ಮಾತಾಡೋದು, ಇಲ್ಲಿ ಭರತೇಶ್ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮ ಊರಲ್ಲಿ ಬಂದು ಸ್ವಚ್ಛ ಮಾಡಿ ಮಾಡಿ ಎಲ್ಲ ಸ್ವಚ್ಛತೆ ಕಾಪಾಡಿದ್ದಾರೆ. ಅದನ್ನ ಅವ್ರಿಗೆ ನಾವು ನಮ್ಮ ಗ್ರಾಮಸ್ಥರು ಎಲ್ಲರಿಗೂ ನಾವು ಅಭಿನಂದಿಸ್ತೇವೆ.
ಹೇಳಿ ಸರ್, ಏನೇನ್ ಸ್ವಚ್ಛತೆ ಮಾಡೋದು?
ಎಲ್ಲ ಸ್ವ- ಸ್ವಚ್ಛ ರೋಡ್ ಸ್ವಚ್ಛ ಮಾಡಿದ್ದಾರೆ, ಸ್ಕೂಲ್ ಸ್ವಚ್ಛ ಮಾಡಿದ್ದಾರೆ, ಎಲ್ಲ ಒಟ್ಟು ಏನು ಏನು ಸಾರ್ವಜನಿಕ ಭೂಮಿ ಎಲ್ಲ ಸ್ವಚ್ಛ ಮಾಡಿದ್ದಾರೆ.
ಸರ್ ಹೇಳಿ ಸರ್, ನಿಮ್ಮ ಒಂದು ಗ್ರಾಮದಲ್ಲಿ ಒಂದ್ ರೀತಿ ಸ್ವಚ್ಛತೆ ಮರೀಚಿಕೆ ಆಗಿತ್ತು ಅಂತಂದ್ರಲ್ಲಿ ಕಾಲೇಜು ಹುಡುಗರು ಬಂದು ಸ್ವಚ್ಛತೆ ಮಾಡ್ತಾರೆ.
ಹಾಂ ಹಾಂ ನಮ್ಮ ಗ್ರಾಮಕ್ಕೆ ಸ್ವಚ್ಛತಾ ಗ್ರಾಮ ಅಂತೂ ಬಂದು ಇವು ಬೆಳಗಾವಿ ತಾಲೂಕಿನಲ್ಲಿ ಅರಳಿಕಟ್ಟಿ ಗ್ರಾಮಕ್ಕೆ ಬಂದಿದ್ದಾರೆ. ನಮ್ಮ ಭರತೇಶ್ ಸ್ಕೂಲ್ನವರು ನಮ್ಗೆ ತುಂಬ ಒಳ್ಳೆಯದಾಗಿದೆ.
ಹೇಳಿ ಸರ್, ಈಗ ವಿಶೇಷವಾಗಿ ಏನು ಜಿಲ್ಲಾ ಪಂಚಾಯತಿ ಸಹಯೋಗದಲ್ಲಿ
ಹಾಂ ಹಾಂ ಅದು ಇದು ನಮ್ಮ ಜಿಲ್ಲಾ ಮಟ್ಟ ಪಂಚಾಯತಿಯ ವ್ಯಾಪ್ತಿಯಲ್ಲಿ ನ- ನ- ತಾ- ತಾಲೂಕು ಪಂಚಾಯತಿಯಲ್ಲಿ ನಡೀತಿರುವ ನಡೆಯುತ್ತಿರುವ ಕಾರ್ಯಕ್ರಮ.
ನೀವು ಅರಳಿಕಟ್ಟೆಯಲ್ಲಿ ನೀವು ಸ್ವಚ್ಛತೆ ಮಾಡ್ತಾ ಇದ್ದೀರಾ?
ಹೌದು ಸರ್, ನಾವು ಭರತೇಶ್ ಕಾಲೇಜ್ ಬೆಳಗಾವಿಯಿಂದ ಬಂದಿರೋದು. ನಾವು ಇಲ್ಲಿ ಅರಳಿಕಟ್ಟೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ರಾಷ್ಟ್ರೀಯ ಸ್ವಯಂ ಸೇವಾದಿಂದ ಬಂದಿದ್ದೀವಿ. ಇಲ್ಲಿ ಬಂದು ಎಲ್ಲ ಗ್ರಾಮವನ್ನು ಸ್ವಚ್ಛತೆ ಮಾಡಿ ಇಲ್ಲಿ ಇದ್ದ ಕಸಗಳ ಬಗ್ಗೆ ಮತ್ತು ಯಾವ ಥರ ಆರೋಗ್ಯವಾಗಿರ್ಬೇಕಂತ ಜನರಲ್ಲಿ ಅರಿವು ಮೂಡಿಸಿ ಇಲ್ಲೆಲ್ಲ ಸ್ವಚ್ಛತಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಹಾಗೆ ನಾಳೆ ಮತ್ತು ಕ್ಯಾಂಪ್ ಇದೆ, ನಾಳೆನೂ ಬರ್ತೀವಿ.
ಎನ್ ಎಸ್ ಎಸ್ ಯೂನಿಟ್ ವತಿಯಿಂದ ಸ್ವಚ್ಛತಾ ಹಿ ಸೇವಾ ಅಂತ ಇದೆ, ಆ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಅರಳಿಕಟ್ಟಿ ವಿಲೇಜಲ್ಲಿ. ಇವತ್ತಿನ ದಿನ ನಾವು ರ್ಯಾಲಿ, ಅವೇರ್ನೆಸ್ ರ್ಯಾಲಿಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಟೆಂಪಲ್ ಎಲ್ಲ ಕ್ಲೀನ್ ಮಾಡಿದ್ದೀವಿ, ಆಮೇಲೆ ಪ್ಲಾಂಟೇಶನ್ ಮಾಡಿದ್ದೀವಿ. ಊರಿನ ಸ್ವಚ್ಛತೆ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಹೇಳಿದ್ದೀವಿ ಸರ್.
ಏನಾರು ಇನ್ನ ಏನೇನು ಪ್ರೋಗ್ರಾಮ್?
ಸರ್, ಇನ್ನೂ ಪ್ರೋಗ್ರಾಮ್ ಇದೆ. ಆ, ಡ್ರಾಮಾ ಎಲ್ಲ ಮಾಡ್ತಾ ಇದ್ದೀವಿ. ಅದು ನಾಳೆ ಹೌದು, ಬೀದಿ ನಾಟಕ ಇದೆ.
ಬೀದಿ ನಾಟಕ. ಎಷ್ಟು ದಿನದ ಶಿಬಿರ?
ಇದು ಟೋಟಲ್ಲು ಸೆವೆನ್ ಡೇಸ್ ಇದೆ ಸರ್. ಇವತ್ತು ಸ್ಟಾರ್ಟ್ ಆಗಿದೆ, ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಎಲ್ಲ ಮುಗಿಸ್ಕೊಂಡು.
ಇಲ್ಲೇ ಇಲ್ಲೇ ವಾಸ್ತವ್ಯನ?
ಹಾಂ ಸರ್, ಇಲ್ಲೇ. ಹೌದು ಸರ್. ಮಹೇಶ್ ಅಂತ ಹೇಳಿ ಸರ್.
ನೀವು?
ಸರ್, ನಾನು ವೈಸ್ ಪ್ರಿನ್ಸಿಪಾಲಲ್ಲಿ ಭರತೇಶ್ ನರ್ಸಿಂಗ್ ಕಾಲೇಜಲ್ಲಿ ಎನ್ ಎಸ್ ಎಸ್ ಪ್ರೋಗ್ರಾಮ್ ಆಫೀಸರ್ನಾಗಿ.
ಹೆಸ್ರು?
ಮತ್ತೆ ಶೋಭಾ ಹುಲಮನಿ ಅಂತ ಗ್ರಾಮ ಪಂಚಾಯತಿ ಮೆಂಬರ್ ಮಾತಾಡೋದು.
ಓಹೋ, ಓಕೆ.
ಹಾಂ ಸರ್, ನಮ್ಮ ಭರ್ತೇಶ್ ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ.
ಹಾ.
ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೇವೆ.
ಹಾ.
ಆ, ನಮ್ಮ ಊರನ್ನ ಸ್ವಚ್ಛ ಮಾಡ್ತಾ ಇದ್ದಾರೆ.
ಹಾ.
ಅದಕ್ಕೆ ನಮ್ಮ ಪಂಚಾಯತಿ ಅವರೆಲ್ಲ ಸಹಕಾರ ಮಾಡ್ತಾರೆ.
ಒಟ್ಟಾರೆಯಾಗಿ ಅದ್ದೂರಿಯಾಗಿ ಸ್ವಚ್ಛತಾ ಆಂದೋಲನ ಶಿಬಿರ ಅದ್ದೂರಿಯಾಗಿ ಜರುಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.